ಅರ್ಜುನ್ ಅವಧೂತರಿಂದ ಬಾಬಾರಿಗೆ ವಿಶೇಷ ಪೂಜೆ. ಅರ್ಜುನ್ ಅವಧೂತರು ಕಾಫಿನಾಡು ಚಿಕ್ಕಮಗಳೂರಿನ ಜಯನಗರ ಸಾಯಿ ಮಂದಿರಕ್ಕೆ ಭೇಟಿ ನೀಡಿ ಬಾಬಾರಿಗೆ ಮಹಾ ಮಂಗಳಾರತಿ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದರು.
ಮಧ್ಯದಲ್ಲಿ ಜಾಗ ಯಾರು ಹಂಗ್ ಹಾಕ್ಬಾರ್ದು, ತಡೀರಿ. ಯಾರು ಬರ್ತಾರೆ, ಯಾಕೆ ಅವ್ರು ಅರ್ಜೆಂಟ್ ಮಾಡ್ತೀರಾ? ಈ ಮಧ್ಯೆ ಜಾಗ ಬಿಡಿ ಅಣ್ಣ. ಒಂದ್ ನಿಮಿಷ, ಒಂದ್ ನಿಮಿಷ, ಸೈಡಿಗೆ ಬರ್ತಾರೆ, ತಡೀರಿ. ಅವ್ರು ಬರ್ಬೇಕಾದ್ರೆ ಅವ್ರ ಪಾದಕ್ಕೆ ಹಾಕಿ.
ಗೀತಾ ಎಂಎಲ್ ಮೂರ್ತಿಯವರು ಮಾತನಾಡಿ, ಅರ್ಜುನ್ ಅವಧೂತರು ನಮ್ಮ ಸಾಯಿ ಮಂದಿರಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿರುವುದು ಬಹಳ ಸಂತೋಷವಾಯಿತು. ಬಾಬಾ ಹಾಗೂ ಅವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ ಎಂದು ತಿಳಿಸಿದರು.
ದಿನ ನಾವು ಅರ್ಜುನ್ ಅವಧೂತರನ್ನ ನಮ್ಮ ಇದು ದೇವಸ್ಥಾನಕ್ಕೆ ಬಂದಿದ್ರು. ಅವರು ನಮಗೆ ಹಿಂದೆ ನಾವು ಅವರ ಸನ್ನಿಧಿಗೆ ಹೋದಾಗ ಅವ್ರನ್ನ ಹೇಳಿದರು, ನಾನೊಂದು ದಿನ ನಾನು ಇದಕ್ಕೆ ನಿಮ್ಮ ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಬಿಟ್ಟು ಹೇಳಿ. ಆದರೆ ಇವತ್ತು ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವ್ರು ಬಂದಿದ್ದಾರೆ. ಬಂದ್ಬಿಟ್ಟು ನಾನು ಮಂಗಳಾರತಿ ಮಾಡಿ ಹೋಗ್ತೀನಿ ಅಂತ ಬಿಟ್ಟು ಹೇಳಿ ಹೇಳಿದ್ರು. ಅದಕ್ಕೆ ಅದನ್ನು ಇವತ್ತು ಬಂದಿರೋದು ನಮಗೆ ತುಂಬ ದೊಡ್ಡ ಹೆಮ್ಮೆ ಅಂತ ಬಿಟ್ಟು ಹೇಳಾಗುತ್ತೆ. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾವು ಅವ್ರನ್ನ ಹೋಗ್ಬಿಟ್ಟು ಕಾಣಬೇಕು ಅಂತ ಬಿಟ್ಟು ಹೇಳಿದ್ವಿ. ಅವರೇ ಇವತ್ತು ಬಂದುಬಿಟ್ಟು ಈ ಸನ್ನಿಧಿಗೆ ಮತ್ತೆ ನಾನು ಓಪನಿಂಗಿಗೆ ನಾನು ಬರ್ತೀನಿ ಅಂತ ಹೇಳಿದ್ದಾರೆ, ಮತ್ತೆ ನವಂಬರಲ್ಲಿ ಬರ್ತೀನಿ ಅಂತ ಬಿಟ್ಟು ಹೇಳಿ ಹೇಳಿದ್ದಾರೆ. ಇದು ನಮಗೆ ಒಂದು ದೊಡ್ಡ ಸುದಿನ ಅಂತ ಬಿಟ್ಟು ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೊದಲಿಗೆ ಶ್ರೀ ಶಿರ್ಡಿ ಸಾಯಿಬಾಬಾರವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಏನು ನಮ್ಮ ಮಹಿಳಾ ಮಂಡಳಿಯವರು, ಭಕ್ತ ಮಂಡಳಿಯವರು ಮತ್ತು ಭಜನಾ ಮಂಡಳಿಯವರು ಎಲ್ಲರೂ ಕೆಲಸ ಮಾಡಿದ್ದಾರೆ. ನಾವುಗಳು ಎಲ್ಲರೂ ಮಾಡಿರುವಂಥದ್ದು ಈ ಒಂದು ಕೆಲಸಕ್ಕೆ ಅವರಿಗೆ ಈ ಮೂಲಕ ನಾವು ಹೃತ್ಪೂರ್ವಕ ವಂದನೆಗಳನ್ನು ನಾವು ಸಲ್ಲಿಸ್ತೀವಿ. ಈ ಕೆಲಸ ನಾವು ಒಬ್ಬರು ಇಬ್ಬರಿಂದ ಆಗೋದಿಲ್ಲ. ಶಿರ್ಡಿ ಸಾಯಿಬಾಬಾರವರ ಕೃಪೆ ಇರಬೇಕು. ಹಾಗೆ ಅವರ ಕೃಪೆಯಿಂದ ಇವರೆಲ್ಲರ ಶ್ರಮದಾನದಿಂದ ಈ ಒಂದು ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿದೆ. ಅವರೆಲ್ಲರಿಗೂ ಸಾಯಿಬಾಬನ ಆಶೀರ್ವಾದವಿರಲಿ. ಹಾಗೆ ಹೃತ್ಪೂರ್ವಕ ವಂದನೆಗಳನ್ನು ಮತ್ತೊಮ್ಮೆ ನಾವು ಅರ್ಪಿಸ್ತೇವೆ.
ಈ ಸಂದರ್ಭದಲ್ಲಿ ಮೂರ್ತಿ ಹಾಗೂ ಕುಟುಂಬದವರು, ಚೈತ್ರಾ ಗೌಡ ಮತ್ತು ಜಯನಗರ ಬಡಾವಣೆಯ ನಿವಾಸಿಗಳು ಉಪಸ್ಥಿತರಿದ್ದರು.